ನಾನು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಮತ್ತು ಲೈಬ್ರರಿಯನ್ನು ಲೈಬ್ರರೀಸ್ ಏನಿದೆ ಲೇಔಟ್ ವಿಜಯನಗರ ಬೆಂಗಳೂರಲ್ಲಿ ಎಲ್ಲ ಕಡೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಮನವಿ ಮಾಡ್ಕೊತೀನಿ ನೀವೇ ವ್ಯಾಲೆಂಟ್ರಿಯಾಗಿ ಒಂದು ದಿನ ರಜಾ ಘೋಷಣೆ ಮಾಡಿ ಹದಿನೆಂಟನೇ ತಾರೀಕು ಒಂದು ದಿನ ರಜಾ ಘೋಷಣೆ ಮಾಡಿದರೆ ಕೆ ಪಿ ಎಸ್ ಸಿ ಸುಧಾರಣೆ ಆಗುತ್ತೆ ನಿಮಗೆ ಗೊತ್ತಿದೆ ಯಾವುದೇ ಒಂದು ನೋಟಿಫಿಕೇಶನ್ಸ್ ಇಲ್ದಿರ ಎಷ್ಟೋ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟು ಇವತ್ತಿನ ದಿನ ಖಾಲಿ ಇದ್ದಾವೆ ಬಿಕಾಸ್ ಅಂದರೆ ನೋಟಿಫಿಕೇಶನ್ ಆಗ್ತಾ ಇಲ್ಲ ಮತ್ತು ನೋಟಿಫಿಕೇಷನ್ ಆದರೂ ಡಿಲೇ ಆಗ್ತಾ ಇದೆ ಮತ್ತು ಕರಪ್ಷನ್ ಆಗ್ತಾ ಇದೆ ಇದನ್ನೆಲ್ಲ ಸರಿಪಡಿಸ್ಬೇಕಂತಂದರೆ ಹದಿನೆಂಟನೇ ತಾರೀಕು ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳು ಫ್ರೀಡಮ್ ಪಾರ್ಕ್ ಬಂದರೆ ನಾವು ಏನು ಅಂದ್ಕೊತೀವೋ ಅದು ಆಗುತ್ತೆ ಕೋಚಿಂಗ್ ಇನ್ಸ್ಟಿಟ್ಯೂಟರು ದಯವಿಟ್ಟು ಆ ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾರ್ಥಿಗಳು ಕೋಚಿಂಗ್ ಇನ್ಸ್ಟಿಟ್ಯೂಟವ್ರಿಗೆ ನಾನು ಮನವಿ ಮಾಡ್ಕೊತೀನಿ ನಿಮ್ಮ ವಿದ್ಯಾರ್ಥಿಗಳಿಗೆ ನೀವು ಸಪೋರ್ಟ್ ಮಾಡಿಲ್ಲ ಅಂತಂದರೆ ಇನ್ನು ಯಾರಿಗೆ ಮಾಡ್ತೀರಾ ಯೋಚನೆ ಮಾಡಿ ಅವರಿಂದ ನೀವಿದ್ದೀರಾ ನಿಮ್ಮಿಂದ ಅವರೆಲ್ಲ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ದಿನ ಕೋಚಿಂಗ್ ಇನ್ಸ್ಟಿಟ್ಯೂಟು ಯಾಕೆ ದಿನೇ ದಿನೇ ಆ ಕೋಚಿಂಗ್ ಇನ್ಸ್ಟಿಟ್ಯೂಟ್ದು ವ್ಯಾಲ್ಯೂ ಕಳ್ಕೊತಾ ಇದ್ದಾರೆ ಅಂತಂದರೆ ಬಿಕಾಸ್ ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಳ್ಳಿ ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಂಡ್ರೆ ದಯವಿಟ್ಟು ಒಂದು ಪಾಸಿಟಿವ್ ಒಪಿನಿಯನ್ ಹೇಳ್ತಾರೆ ಇನ್ಸ್ಟಿಟ್ಯೂಷನ್ ಬಗ್ಗೆ ಇಲ್ಲ ಅಂತಂದರೆ ನಿಟ್ಟ ಕೆಟ್ಟ ಒಂದು ಕಮೆಂಟ್ಸ್ ಬರೀತಾರೆ ರಿವ್ಯೂ ನೆ ನೆಗೆಟಿವ್ ಕೊಡ್ತಾರೆ ನಾನು ವಿದ್ಯಾರ್ಥಿಗಳಲ್ಲಿ ಮೊನ್ನೆ ವಿಡಿಯೋ ಮಾಡಿ ಅವರಿಗೆ ನಾವು ಕೆ ಹೇಳಿದ್ದೀನಿ ವಿದ್ಯಾರ್ಥಿಗಳಿಗೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಇನ್ಸ್ಟಿಟ್ಯೂಷನವರೆಲ್ಲ ಇಲ್ಲಿ ತಪ್ಪು ಮಾಡಿರೋದು ಕೆ ಪಿ ಎಸ್ ಸಿ ಅವರು ನಾವು ಕೆ ಪಿ ಎಸ್ ಸಿ ವಿರುದ್ಧ ಹೋರಾಟ ಮಾಡೋಣ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳಿದ್ದೀನಿ ದಯವಿಟ್ಟು ಆ ಒಗ್ಗಟ್ಟಲ್ಲಿ ನೀವು ಒಬ್ಬರಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ ಎಲ್ಲರನ್ನೂ ಕರ್ಕೊಂಡು ನೀವು ಪ್ರತಿಭಟನೆಗೆ ಬನ್ನಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾಯಿದ್ದೀವಿ ಕೆ ಪಿ ಎಸ್ ಸಿ ಸುಧಾರಣೆ ಆಗಬೇಕು ಕರಪ್ಷನ್ ಮುಕ್ತ ನೇಮಕಾತಿ ಆಗಬೇಕು ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಒಂದು ಒಂದು ಗೌರ್ಮೆಂಟ್ ಹುದ್ದೆ ಸಿಗಬೇಕು ಸರ್ಕಾರಿ ನೌ ಹುದ್ದೆ ಸಿಗೋದು ಅಷ್ಟು ಈಸಿ ಇಲ್ಲ ಒಂದೊಂದು ಜಾಬ್ ಇವರು ಮಾರ್ಕೊತಾ ಇದ್ದಾರೆ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಒಂದು ಟ್ರಾನ್ಸ್ಪರೆನ್ಸಿ ತೊಗೊಂಬರಬೇಕು ಈ ಒಂದು ಟ್ರಾನ್ಸ್ಪರೆನ್ಸಿ ಎಲ್ಲದಕ್ಕೂ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಏನಾದರೂ ಒಂದು ಬದಲಾವಣೆ ಆಗುತ್ತೆ ಇಲ್ಲ ಅಂತಂದರೆ ಈ ಒಂದು ಸಿಸ್ಟಮು ಈಗೇ ನಡ್ಕೊಂಡು ಹೋಗ್ತಾ ಇರುತ್ತೆ ದಯವಿಟ್ಟು ಮತ್ತೊಮ್ಮೆ ನಿಮ್ಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊತೀನಿ ಮತ್ತು ವಿದ್ಯಾರ್ಥಿಗಳಿಗೂ ಅಷ್ಟೇ ವ್ಯಾಲೆಂಟ್ರಿಯಾಗಿ ನೀವೇ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಲೈಬ್ರರೀಸ್ ಇರ್ಬೋದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು ಬರೀ ಬೆಂಗಳೂರು ಅಂತಲ್ಲ ಇಡೀ ಕರ್ನಾಟಕದಾದ್ಯಂತ ರಜಾ ಘೋಷಣೆ ಮಾಡಿ ಕರ್ನಾಟಕದಾದ್ಯಾದ್ಯಂತ ರಜಾ ಘೋಷಣೆ ಮಾಡಿ ನೀವು ನಾವು ಕೇಳ್ಕೊಬಾರ್ದು ನಿಮ್ಮನ್ನು ರಜಾ ಕೊಟ್ಟು ಕಳಿಸ್ಕೊಡಿ ಅಂತೇಳಿ ನಾವೇ ಕಳಿಸ್ಕೊಡ್ತೀವಿ ನೋ ಬರಬೇಕು ನಿಮ್ಮಲ್ಲಿ ದಯವಿಟ್ಟು ಎಲ್ಲರೂ ಹದಿನೆಂಟನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ್ರವ್ರ ನೇತೃತ್ವದಲ್ಲಿ ಅಂತೂ ಕಂಟಿನ್ಯೂಸ್ ಆಗಿ ಎಲ್ಲ ಡಿಸ್ಟಿಕ್ ವೈಸು ಹೋಗಿ ಬಂದಿದ್ವಿ ಎಲ್ಲ ಡಿಸ್ಟಿಕಲ್ಲೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇತ್ತು ನಾನು ಪ್ರತಿಜ್ಞೆ ಕೂಡ ಮಾಡಿದ್ದೀನಿ ಧಾರವಾಡ ಇರ್ಬೋದು ಬಿಜಾಪುರ ದಾವಣಗೆರೆ ತುಮಕೂರಲ್ಲಿ ಅದರಲ್ಲೂ ನಿಮಗೆ